ಹಿಂದೂ ಧರ್ಮವನ್ನು ಪಡಿಬೇಕು, ಬ್ರಾಹ್ಮಣ ಸಮಾಜ ಆದಿಯಾಗಿ ಸನಾತನ ಹಿಂದೂ ಧರ್ಮವನ್ನು ಪಡಿಬೇಕು ಅಂತಕ್ಕಂಥ ಷಡ್ಯಂತ್ರದಿಂದ ಮಾಡಿದಂಥ ಒಂದು ಪ್ರಯತ್ನ ಇದು. ಯಾಕಂದರೆ ಹಿಂದೂ ಸಮಾಜ ಇರ್ತಕ್ಕಂಥ ಅನೇಕ ಅವೈಜ್ಞಾನಿಕವಾದಂಥ ಒಳಜಾತಿಗಳನ್ನು ಅದರಲ್ಲಿ ಸೇರಿಸಿ ಹಿಂದೂ ಸಮಾಜವನ್ನು ಹೋಳು ಮಾಡತಕ್ಕಂಥ ಒಂದು ದೊಡ್ಡ ದೊಡ್ಡದಾದಂಥ ಷಡ್ಯಂತ್ರ ಇದು.
ನೀವು ಕೇಸ್ ಮಾಡ್ತಾರೆ.
ಈ ನಿಟ್ಟಿನಲ್ಲಿ ನಾನು ಮುಖಂಡರುಗಳನ್ನು ನಮ್ಮ ಮತ್ತು ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭೆಯ ಅಧ್ಯಕ್ಷರುಗಳನ್ನು ಸಂಪರ್ಕದಲ್ಲಿ ಇದ್ದುಕೊಂಡು ಇದನ್ನು ನ್ಯಾಯಾಲಯದಲ್ಲಿ ಪ್ರಶ್ನಿಸುವಂಥ ವಿಚಾರವನ್ನು ಕೂಡ ನಾವು ಮಾಡ್ತಾ ಇದ್ದೇವೆ.
ಯಾಕೆ ಸರ್ ನೀವು ಈ ರೀತಿ ಟಾರ್ಗೆಟ್ ಮಾಡ್ತಿದ್ದಾರೆ ಈ ರಾಜ್ಯ ಸರ್ಕಾರ ಅಂತ?
ನೋಡಿ, ಸ್ಪಷ್ಟವಾಗಿ ಹೇಳೋದಾದರೆ ಹಿಂದೂ ವಿರೋಧಿ ಸರ್ಕಾರ ಕರ್ನಾಟಕದ ಕಾಂಗ್ರೆಸ್ ಸರ್ಕಾರ. ಹಿಂದೂಗಳ ಶಕ್ತಿಯನ್ನು ಕುಂದಿಸಬೇಕು ಅಂತಕ್ಕಂತಹ ಉದ್ದೇಶವನ್ನು ಇಟ್ಟುಕೊಂಡು ಹಿಂದೂಗಳನ್ನು ಒಡೆಯುವಂತಹ ಒಂದು ಹುನ್ನಾರ ಮತ್ತು ಇದೊಂದು ಷಡ್ಯಂತ್ರ.
ಯಾಕೆ ಬ್ರಾಹ್ಮಣರನ್ನ ಯಾಕೆ ಟಾರ್ಗೆಟ್ ಮಾಡಿದ್ದಾರೆ?
ಅಲ್ಲ, ಒಂದು ಏನಿದೆ ಅಂತಂದರೆ ಇಲ್ಲಿ ಸಂಖ್ಯೆಗಳ ನಿಜವಾದಂತಹ ಸಂಖ್ಯೆ ಅದು ಪ್ರಚಲಿತವಾಯಿತು ಅಂತಂದರೆ, ಸಂಖ್ಯಾಬಲ ಆಯಿತು ಅಂತಂದರೆ ಅವರಿಗೆ ಒಂದು ಶಕ್ತಿ ಆಗ್ತೀವಿ ಅಂತಕ್ಕಂಥ ಉದ್ದೇಶದಿಂದ ಅನೇಕ ಉಪಜಾತಿಗಳನ್ನು ಮಾಡಿ ನಮ್ಮನ್ನು ಹೋಳು ಮಾಡಿ ನಮ್ಮನ್ನು ಒಡೆಯುವಂಥ ಒಂದು ಅವರ ಪ್ರಾಮಾಣಿಕ ಪ್ರಯತ್ನ.
Yes sir, thank you.